ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಸೊ ಇವತ್ತು ಭಾನುವಾರ ದಿನ ಬೆಳಗ್ಗೆ ತಿಂಡಿ ಆದ್ಮೇಲೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ತಿಂಡಿಗೆ ನಾನು ಪೂರಿ ಸಾಗು ಮಾಡಿದ್ದೆ. ಈಗ ಮಧ್ಯಾಹ್ನದ ಮೇಲೆ ಸ್ವಲ್ಪ ಹೊರಗೆ ಹೋಗ್ಬೇಕಾಗಿದೆ, ಶಾಪಿಂಗ್ ಎಲ್ಲ ಮಾಡ್ಬೇಕಾಗಿದೆ. ಸೊ ನನ್ನ ಬರ್ಡೇ ತುಂಬಾ ಹತ್ರ ಬರ್ತದೆ. ಸೊ ಹಾಗಾಗಿ ಈ ವಾರ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಜಾನು ಹೇಳ್ತಿದ್ದ. ಸರಿ, ಊಟ ಮುಗಿಸ್ಕೊಂಡು ಅದಾದ್ಮೇಲೆ ಶಾಪಿಂಗ್ ಹೋಗೋಣ, because ನನಗೆ ಹೊರಗೆಲ್ಲ ತಿಂದ್ರೆ ಸೆಟ್ ಆಗ್ತಿಲ್ಲ. ಆ್ಯಂಡ್ ಪ್ರೆಗ್ನೆನ್ಸಿ ಟೈಮಲ್ಲಿ ಆದಷ್ಟು ಸ್ವಲ್ಪ ಹೊರಗಡೆ ಅವಾಯ್ಡ್ ಮಾಡೋದು ಒಳ್ಳೇದು ಅಂತ ಹೇಳಿ ಮನೇಲಿ ಈಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಸಿಂಪಲ್ ಆಗಿ ನಾನು ಕಾಯಿ ಸಾಸಿವೆ ಅನ್ನ ಜೊತೆಗೆ ಎಲ್ಲ ತರಕಾರಿಗಳು ಹಾಕಿ ಒಂದು ಪಲ್ಯ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಪನ್ನೀರ್ ಟಿಕ್ಕಾ ಆದ್ರೆ ಮಾಡ್ತೀನಿ, ಸಮನ್ವಿಗೆ ಇಷ್ಟ ಮತ್ತೆ ಪ್ರೋಟೀನು ಇರುತ್ತೆ ಅಂತ ಹೇಳಿ ಮೂರು ಐಟಮ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಹೇಗೆ ಹೇಗಾಗತ್ತೆ ಅಂತ. ಸೊ ವ್ಲಾಗ್ನ ಕಡೆ ತನಕ ನೋಡ್ತಾ ಇರಿ, ಏನೇನು ಶಾಪ್ ಮಾಡ್ತೀನಿ ಇವತ್ತು ಮತ್ತೆ ಇವತ್ತೇನೇನ ಆಗುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ಎಲ್ಲ ತರಕಾರಿಗಳನ್ನ ಸೇರಿಸ್ಕೊಂಡು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹುರುಳಿಕಾಯಿ, ಆ ಇದು ಮೂಲಂಗಿ, ಕ್ಯಾರೆಟು, ಗೆಡ್ಡೆಕೋಸು, ಚಪ್ರದ ಅವರೆಕಾಯಿ, ಇಷ್ಟು ತರಕಾರಿಗಳಿತ್ತು. ಇಷ್ಟನ್ನು ಹಾಕೊಂಡು ಸ್ಟೀಮ್ ಮಾಡ್ಕೊಂಡು ಪಲ್ಯ ಮಾಡ್ಕೊಳ್ಳೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಫೈಬರ್ ಇಂಟೇಕ್ ಕೂಡ ಜಾಸ್ತಿ ಇರ್ಬೇಕಲ್ಲ, ಹಾಗಾಗಿ ದಿನ ಒಂದೇ ತರ ಎಂತ ಪಲ್ಯ ಮಾಡೋದು, ಹಾಗಾಗಿ ಬೇರೆ ಬೇರೆ ತರ ಮಾಡೋಣ ಅಂತ ಹೇಳಿ ಇದೊಂದು ಹೊಸ ತರ ಪಲ್ಯ. ಇದು ನಮ್ಮ ಅಮ್ಮನ ಮನೇಲಿ ಜಾಸ್ತಿ ಮಾಡ್ತಾರೆ, ಎಲ್ಲ ತರಕಾರಿ ಹಾಕ್ಬಿಟ್ಟು ಮಾಡೋದು. ಸೊ ಇವತ್ತು ನಾನು ಕೂಡ ಅದೇ ತರ ಮಾಡ್ತಾ ಇದ್ದೀನಿ. ನಂಗಂತೂ ಈ ಗೆಡ್ಡೆ ಕೋಸು ಇದೆ ನೋಡಿ, ಅದು ನಂಗೆ ಇಷ್ಟನೇ ಆಗದಿರೋ ತರಕಾರಿ. ಆಲ್ಮೋಸ್ಟ್ ಎಲ್ಲ ತರಕಾರಿ ತಿಂತೀನಿ ನಾನು, ಆದ್ರೆ ಗೆಡ್ಡೆ ಕೋಸು ಒಂದು ನನಗೆ ಇಷ್ಟನೇ ಆಗಲ್ಲ. ಅದು ಪಲ್ಯಕ್ಕೆ ಮಾತ್ರ, ಪಲ್ಯಕ್ಕೆ ಹಾಕಿ ಒಗ್ಗರಣೆ ಹಾಕಿದ್ರೆ ಇಷ್ಟ ಆಗುತ್ತೆ. ಈ ಹುಳಿಗಾಗ್ಲಿ ಬಿಸಿಬೇಳೆ ಭಾತ್ಗಾಗ್ಲಿ ಹಾಕಿದ್ರೆ ನಂಗೆ ಇದು ಇಷ್ಟನೇ ಆಗಲ್ಲ. ಆದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ತಿಂತೀನಿ ಅಷ್ಟೇನೆ. ಪ್ರತಿಯೊಬ್ರಿಗೂ ಹಾಗೆ ಅಲ್ವಾ, ಯಾವ್ದಾದ್ರು ಒಂದ್ ತರಕಾರಿ ಇಷ್ಟನೇ ಆಗಲ್ಲ. I am sure ಎಲ್ಲರಿಗೂ ಎಲ್ಲ ತರಕಾರಿ ಹಿಡ್ಸತ್ತೆ ಅನ್ನೋದು ಸ್ವಲ್ಪ ರೇರ್ ಕೇಸೆ. ಯಾವ್ದಾದ್ರು ಒಂದ್ ಹಿಡಿಸ್ದಿರೋ ತರಕಾರಿ ಪ್ರತಿಯೊಬ್ರು ಮನೇಲೂ ಇದ್ದೇ ಇರುತ್ತೆ. ತರಕಾರಿಗಳನ್ನೆಲ್ಲ ಹೆಚ್ಕೊಂಡು ಸ್ಟೀಮರ್ಗೆ ಹಾಕೊಳ್ತಾ ಇದೀನಿ ನಾನು. ಸೊ ಬೇಗ ಬೇಯತ್ತೆ ಅಂತ ಹೇಳಿ. ಮತ್ತೆ ನೀರು ಸ್ಟೀಮರ್ ಇಲ್ಲ ಅಂದ್ರೇನು ನಾರ್ಮಲ್ ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಬೋದು, ಆದ್ರೆ ಆ ನೀರ್ ಮಾತ್ರ ವೇಸ್ಟ್ ಮಾಡಕ್ ಇಷ್ಟ ಆಗಲ್ಲ. ಸೊ ಸ್ಟೀಮರ್ ಅಂದ್ರೆ ಬೆಸ್ಟ್ ಅಂತ ಹೇಳಿ ಸ್ಟೀಮರ್ ಹಾಕೊಳ್ತಾ ಇದ್ದೀನಿ. ಮತ್ತೆ ಸುಮಾರು ಜನ ನೀವು ಕೇಳ್ತಾ ಇದ್ರಿ ಸ್ಟೀಮರ್ ಎಲ್ಲಿಂದ ತಗೊಂಡ್ರಿ, ಲಿಂಕ್ ಇದ್ರೆ ಕೊಡಿ ಅಂತ. ನಾನು ಈ ಸ್ಟೀಮರ್ ತಗೊಂಡು ಸುಮಾರು ವರ್ಷಗಳಾಯ್ತು, ಅಮೆಝಾನ್ನಲ್ಲೇ ತಗೊಂಡಿದ್ದು. ಬಟ್ ಲಿಂಕ್ ಇಲ್ಲ, ತುಂಬಾ ಹಳೆಯದಲ್ವಾ. ಸೊ ಸಿಕ್ಕಿದ್ರೆ ಹುಡುಕಿ ಹಾಕ್ತೀನಿ. ಬಟ್ ಅದರ್ವೈಸ್ ನೀವು ಸ್ಟೀಲ್ದು ಸ್ಟೀಮರ್ ಅಂತ ಅಮೆಝಾನಲ್ಲೇ ಹುಡ್ಕಿದ್ರೇನು ಸಿಗತ್ತೆ. ಇದು ಸುಮಾರು ಇದೆ, ತ್ರೀ ಲೇಯರ್ಸ್ ಎಲ್ಲಾನು ಇದೆ. ನಾನು ಬರೀ ಎರಡು ಲೇಯರ್ ಸ್ಟೀಮರ್ ಮಾತ್ರ ತೊಗೊಂಡಿದ್ದೀನಿ. ತುಂಬಾ ಉಪಯೋಗ ಆಗುತ್ತೆ ಇದು. ಎಸ್ಪೆಷಲಿ ಸಮನ್ವಿಗೆ ಚಿಕ್ಕ ಚಿಕ್ಕ ಇಡ್ಲಿ ಮಾಡ್ತೀನಿ ನೋಡಿ, ಆ ಸಮಯದಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಒಂದು ಪುಟ್ಟ ಇಡ್ಲಿ ತಟ್ಟೆ ಇಟ್ಬಿಟ್ರೆ ಅಲ್ಲಿಗೆ ಸ್ಟೀಮರಲ್ಲಿ ಬೇಗ ಆಗೋಗುತ್ತೆ. ಐದೇ ನಿಮಿಷದಲ್ಲಿ ಅವಳಿಗೆ ಇಡ್ಲಿ ಆಗೇ ಹೋಗುತ್ತೆ. ಸೊ ತುಂಬ ಯೂಸ್ಫುಲ್. ತರಕಾರಿಗಳು ಪಲ್ಯ ಮಾಡ್ಬೇಕಂದ್ರೆ ಹೆಚ್ಚಿಬಿಟ್ಟು ಸ್ಟೀಮ್ ಮಾಡ್ಕೊಂಬಿಡ್ಬೋದು. ನಾನಂತೂ ಆಲ್ಮೋಸ್ಟ್ ಪಲ್ಯಗಳೆಲ್ಲ ಮಾಡ್ಬೇಕಾದ್ರೆ ಇದಕ್ಕೆ ಹಾಕ್ಕೊಳ್ತೀನಿ. ಡ್ರೈ ಫ್ರೈ ಮಾಡ್ಬೇಕಂದ್ರೆ ಮಾತ್ರ ಹಾಕಲ್ಲ, ಅದರ್ವೈಸ್ ಪ್ರತಿಯೊಂದನ್ನು ಇದಕ್ಕೆ ಹಾಕಿ ಬೇಯಿಸಿ ಬೇಗ ಬೇಗ ಪಲ್ಯಗಳು ಮಾಡ್ಕೊಂಡ್ಬಿಡ್ತೀನಿ.
ಪ್ರತಿದಿನವೂ ಏನು ಅಡುಗೆ ಮಾಡೋದು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಎಷ್ಟು ಮಾಡಿದ್ರೂ ಅದೇ ಅದೇ ಮತ್ತೊಂದು ಸಲ ರಿಪೀಟ್ ಆಗುತ್ತೆ. ಏನಾದರೂ ಹೊಸದಾಗಿ ತಿನ್ನೋಣ ಅನಿಸುತ್ತೆ. ಕೆಲವು ಸಲ ಅಂತೂ ಯಾರಾದರೂ ಮನೇಲಿ ಅಡುಗೆಯವ್ರಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ಎಷ್ಟೊಂದು ಥರ ಅಡುಗೆ ತಿನ್ಬೋದು ಅಂತಲೂ ಅನಿಸುತ್ತೆ. ಈ ಫೀಲಿಂಗು ಬರೀ ನಾವು ಅಡುಗೆ ಮಾಡೋರಿಗೆ ಮಾತ್ರ ಬರುತ್ತೋ ಏನೋ ಗೊತ್ತಿಲ್ಲ. Because ಯಾವಾಗಲೂ ಅಡುಗೆ ಮಾಡ್ತಾನೆ ಇರ್ತೀವಿ, ನಾವು ಮಾಡಿದ್ದೇ ನಾವು ತಿನ್ನೋದಕ್ಕೆ ಒಂಥರ. ಅದೇ ನಮ್ಗೆ ಯಾರಾದರೂ ಮಾಡಿಕೊಡ್ತಾ ಇದ್ದರೆ ಆವಾಗ ಚೆನ್ನಾಗಿರುತ್ತೆ, ಹೀಗೆಲ್ಲ ಏನೂ ಅನಿಸಲ್ಲ ಅಂತ ಅನಿಸುತ್ತೆ. ಸೊ ಈಗ ನಾನು ಮಾಡ್ತಿರೋ ಪಲ್ಯಕ್ಕೆ ಏನು ತುಂಬ ಸಣ್ಣಗೇನು ಹೆಚ್ಕೊಳ್ತಾ ಇಲ್ಲ ನಾನು, ಹಾಗೆ ರಫಾಗಿ ಹುಳಿಗೆ ಹೇಗೆ ಹೆಚ್ಕೊಳ್ತೀವೋ ಅದೇ ಥರನೇ ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ಸ್ಟೀಮ್ ಆದಾಗ ಎಲ್ಲ ಸಾಫ್ಟ್ ಆಗುತ್ತಲ್ಲ, ಆಗ ಚೆನ್ನಾಗಿರುತ್ತೆ. ಈ ಪಲ್ಯಕ್ಕೆ ನಾನು ಮೂಲಂಗಿ ಸಹ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ಮೂಲಂಗಿನ ಯೂಶ್ವಲಿ ಹುಳಿಗೆ ಹಾಕ್ತೀವಿ, ಇಲ್ಲಾಂದರೆ ನಾನು ಮುಂಚೆ ಒಂದ್ಸಲಿ ಮೂಲಂಗಿ ಉಪಯೋಗಿಸ್ಕೊಂಡು ಪಲ್ಯ ಕೂಡ ಮಾಡಿ ತೋರಿಸಿದ್ದೆ, ಆ ಥರ ಕೂಡ ಮಾಡ್ಬೋದು. ಇಲ್ಲ ಈ ಥರ ಎಲ್ಲ ತರಕಾರಿ ಜೊತೆ ಅದು ಒಂದು ಅಂತ ಹೇಳಿ ಹಾಕ್ಬಿಟ್ಟು ಒಟ್ಟಿಗೆ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ತುಂಬಾ ಸುಲಭ, ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ಇದೆಲ್ಲದರ ಜೊತೆಗೆ ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೆ ಕ್ಯಾರೆಟ್ ಇರಲೇಬೇಕು. ಸೊ ಇದೊಂಥರ ಸ್ವೀಟ್ನೆಸ್ ಕೊಡುತ್ತೆ ಮತ್ತು ಪಲ್ಯದ ರುಚಿನೂ ಹೆಚ್ಚಾಗುತ್ತೆ ಕ್ಯಾರೆಟ್ ಉಪಯೋಗಿಸೋದ್ರಿಂದ. ಸೊ ಆದಷ್ಟು ಈ ಥರ ಮಿಕ್ಸ್ಡ್ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಪಲ್ಯ ಮಾಡ್ಬೇಕಾದ್ರೆ ಕ್ಯಾರೆಟ್ನಂತೂ ನಾನು ಮಿಸ್ ಮಾಡೋದೇ ಇಲ್ಲ. ತರಕಾರಿ ಎಲ್ಲ ಹೆಚ್ಕೊಳ್ಳೋ ಅಷ್ಟರಲ್ಲಿ ನೀರು ಕಾದಿತ್ತು, ಕುದೀತಾಯಿತ್ತು. ಕುದೀತಿರೋ ಬೇಕಾದ್ರೆ ತೆಗೆದು ಸ್ಟೀಮರ್ ಇಟ್ಬಿಟ್ಟು ಮುಚ್ಚಿಬಿಟ್ರೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ರೆಡಿ ಆಗೋಗುತ್ತೆ. ಮತ್ತು ಈಗ ಇಲ್ಲಿ ಪನ್ನೀರ್ ಟಿಕ್ಕಾ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಮನ್ವಿ ಸಮ್ಟೈಮ್ಸು ತರಕಾರಿ ಪಲ್ಯಗಳು ತಿನ್ನೋದು ಡೌಟ್, ಅದಕ್ಕೋಸ್ಕರ ಅವಳಿಗೆ ಅಂತ ಹೇಳಿನೇ ಸ್ಪೆಷಲಾಗಿ ಪನ್ನೀರ್ ಮಾಡ್ತಾಯಿದ್ದೀನಿ.
ತರಕಾರಿಗಳೆಲ್ಲ ಹೆಚ್ಕೊಂಡಾಯ್ತು. ಈಗ ಒಂಚೂರು ಪನ್ನೀರ್ ಟಿಕ್ಕಾಗೆ ಮ್ಯಾರಿನೇಟ್ ಮಾಡಿಟ್ಬಿಡೋಣ, ಆಮೇಲೆ ಲಾಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪನ್ನೀರ್ನ ಸ್ವಲ್ಪ ಕ್ಯೂಬ್ಸ್ ಮಾಡಿಕೊಂಡು ಬಿಸಿನೀರು ಹಾಕಿಟ್ಟಿದ್ದೀನಿ. ಆ ಥರ ಮಾಡೋದ್ರಿಂದ ಪನ್ನೀರ್ ತುಂಬ ಸಾಫ್ಟ್ ಆಗಿರುತ್ತೆ. ಹಾಗಾಗಿ ಒಂದು ಹತ್ತು ನಿಮಿಷ ಕುದಿಯೋ ನೀರಲ್ಲಿ ಇಟ್ಟರೆ ಸಾಕು, ಪನ್ನೀರೆಲ್ಲ ತುಂಬ ಸಾಫ್ಟ್ ಆಗುತ್ತೆ. ಅದು ಸಾಫ್ಟ್ ಆಗುವಷ್ಟರಲ್ಲಿ ಇಲ್ಲಿ ಮ್ಯಾರಿನೇಷನ್ಗೆ ಮಸಾಲೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಇದೇನೆಲ್ಲ ಸುಲಭ ಇದು. ಎರಡು ಚಮಚದಷ್ಟು ಮೊಸರು ತೊಗೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಪನ್ನೀರ್ ಸ್ವಲ್ಪನೇ ತೊಗೊಂಡಿದ್ದೆ, ಹಂಡ್ರೆಡ್ ಗ್ರಾಮ್ಸಷ್ಟು ಪನ್ನೀರ್ ಮಾತ್ರನೇ ಇತ್ತು. ಹಾಗಾಗಿ ಎರಡು ಚಮಚದಷ್ಟು ಮೊಸರು, ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಕಸೂರಿ ಮೇಥಿ ಇಷ್ಟನ್ನು ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಪನ್ನೀರ್ ಕ್ಯೂಬ್ಸ್ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಟ್ಬಿಟ್ಟು ಆಮೇಲೆ ತವಾ ಮೇಲೆ ಫ್ರೈ ಮಾಡಿಬಿಟ್ರೆ ಪನ್ನೀರ್ ಫ್ರೈ ರೆಡಿ ಆಗೋಗುತ್ತೆ, ಚೆನ್ನಾಗಿರುತ್ತೆ. ಸಮನ್ವಿಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಇದನ್ನು ಹೆಚ್ಚಿಗೆ ಮಾಡ್ತೀನಿ. ಕೆಲವು ಸಲ ಸಂಜೆ ಹೊತ್ತು ಹಶ್ವಾಗ್ತಿದೆ ಅಂದಾಗ ಇದನ್ನು ಮಾಡ್ಕೊಡ್ತೀನಿ ಅವಳಿಗೆ, ಇಲ್ಲ ಅಂತಂದರೆ ಸ್ಕೂಲ್ಗೆ ಹಾಕಿ ಕಳಿಸ್ತೀನಿ. ಸೊ ಇದು ಇಲ್ಲ ಪಾಲಕ್ ಪನ್ನೀರು, ಈ ಎರಡು ಪನ್ನೀರ್ ರೆಸಿಪೀಸ್ ಅಂದರೆ ಸಮನ್ವಿಗೆ ಇಷ್ಟ ಆಗುತ್ತೆ. ಪೂರ್ತಿ ಮಸಾಲೆ ಎಲ್ಲ ಪನ್ನೀರ್ಗೆ ಹೊಂದ್ಕೊಳ್ಳೋವರೆಗೂ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ತೆಗೆದಿಟ್ಬಿಡ್ತೀನಿ, ಆಮೇಲೆ ಮಾಡ್ಕೊಳ್ತೀನಿ. ತುಂಬ ಬೇಗ ಆಗುತ್ತೆ, ಅಷ್ಟೇನು ಸಮಯ ಹಿಡಿಯಲ್ಲ ಇದು. ಈಗ ಕಾಯಿ ಸಾಸಿವೆ ಅನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಶುಂಠಿ ಮತ್ತು ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸಾಸಿವೆ, ಒಂದು ಚಮಚದಷ್ಟು ಅಂತ ಇಟ್ಕೊಳ್ಳಿ ಅಷ್ಟು ಸಾಸಿವೆ. ಅದಾದಮೇಲೆ ಕಾಯಿ ತುರಿ ಒಂದು ಎರಡು ಹಿಡಿಯಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು. ಮತ್ತು ಇದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಂದ್ಸಲಿ ಮಿಕ್ಸಿನಲ್ಲಿ ರುಬ್ಕೋಬೇಕು. ಒಂದು ಸ್ವಲ್ಪ ನೀರು ಬೇಕಾದ್ರೆ ಹಾಕ್ಕೊಳ್ಬೋದು, ಜಾಸ್ತಿ ನೀರು ಹಾಕ್ಕೊಳ್ಬೋದು. ನೀರು ನೀರಾದರೆ ಚೆನ್ನಾಗಿರಲ್ಲ, ಮತ್ತು ಜಾಸ್ತಿ ಹೊತ್ತು ಬಾಡಿಸ್ಕೋಬೇಕಾಗತ್ತೆ. ಹಾಗಾಗಿ ಆದಷ್ಟು ನೀರು ಕಮ್ಮಿ ಹಾಕ್ಕೊಂಡು ಸ್ವಲ್ಪ ತುಂಬಾ ನುಣ್ಣಗೇನಾಗಬೇಕಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರು ನಡೆಯುತ್ತೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಕೆ ಮುಂಚೆ ಅನ್ನ ಏನಿರುತ್ತೆ ಅದು ಸ್ವಲ್ಪ ಆರಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಅನ್ನ ನಾನು ಮುಂಚೆನೇ ಮಾಡ್ಕೊಂಡಿದ್ದೆ ಬೆಳಗ್ಗೆ, ಆದರೂ ಒಂದು ಸ್ವಲ್ಪ ಬಿಸಿ ಇದ್ದಂಗಿತ್ತು. ಹಾಗಾಗಿ ಬೇರೆ ಪಾತ್ರೆಗೆ ಹಾಕ್ಕೊಂಡು ಉದುರುದ್ರು ಮಾಡ್ಕೊಳ್ತಾ ಇದ್ದೀನಿ. ಸೊ that ಸ್ವಲ್ಪ ಆರಿರೋ ಅನ್ನಕ್ಕೆ ಇದನ್ನು ಕಲಿಸ್ಕೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳಿ. ಬಿಸಿ ಅನ್ನಕ್ಕೆ ಕಲಿಸ್ಕೊಂಡ್ರೆ ಏನಾಗುತ್ತೆ, ಮುದ್ದೆ ಮುದ್ದೆ ಥರ ಆಗುತ್ತೆ. ಹಾಗಾಗಿ ಆರಿರೋ ಅನ್ನ ಆದರೆ ಚೆನ್ನಾಗಿರುತ್ತೆ. ಇಲ್ಲ ನಿನ್ನೆ ರಾತ್ರಿ ಅನ್ನ ಇದ್ರೂ ಇದನ್ನ ಥರ ಮಾಡ್ಕೊಳ್ಬೋದು. ಈಗ ನಾನು ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ರುಚಿ ತುಂಬಾ ಚೆನ್ನಾಗಿರುತ್ತೆ. ಸೊ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಮತ್ತು ಇದಕ್ಕೆ ನಾನು ಗೋಡಂಬಿ ಹಾಕ್ಕೊಳ್ತೀನಿ. ಇದು ತುಂಬಾ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ. ನನಗೆ ಸಮನ್ವಿಗೆ ತುಂಬ ಇಷ್ಟ ಆಗುತ್ತೆ ಗೋಡಂಬಿ ಹಾಕ್ಕೊಂಡ್ರೆ, ಹಾಗಾಗಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗೋವರೆಗೂ ಬಾಡಿಸ್ಕೊಳ್ಬೇಕು. ಪೂರ್ತಿ ಕೆಂಪಾಗಿ ಆಗಿದೆ ಅಂತಂದಾಗ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಕೊಂಡು, ಅದಕ್ಕೆ ನೀರು ಹಾಕಬಾರ್ದು, ಹಾಗೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಎಣ್ಣೆ ಜೊತೆ ನಾವು ರುಬ್ಕೊಂಡಿರೋ ಮಿಶ್ರಣ ಎರಡೂ ಹೊಂದ್ಕೊಂಡು ಆ ಹಸಿ ವಾಸನೆ ಇರುತ್ತೆ, ಹಸಿರು ಮೆಣಸಿನ್ಕಾಯಿ ಶುಂಠಿ ಎಲ್ಲ ಹಾಗೆ ಹಾಕ್ಕೊಂಡಿರ್ತೀವಲ್ವ, ಸೊ ಅದೊಂದು ಸ್ವಲ್ಪ ಹಸಿ ವಾಸನೆ ಇರುತ್ತೆ. ಹಾಗಾಗಿ ಅದು ಹೋಗೋವರೆಗೂ ಹುರ್ಕೋಬೇಕಾಗತ್ತೆ. ಒಂಚೂರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗಿಲ್ಲಿ. ಉಪ್ಪು ಹಾಕ್ಕೊಂಡ್ಮೇಲೆ ಒಂದು ಐದು ನಿಮಿಷ ಬರಿಸ್ಕೊಳ್ಬೇಕು, ಹಾಗೆ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆ ಬಿಡೋಕ್ಕೆ ಶುರು ಆಗುತ್ತೆ ಸ್ವಲ್ಪ, ಆಗ ಆಫ್ ಮಾಡಿಬಿಟ್ರೆ ಸಾಕು. ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಇಮ್ಮಿಡಿಯೇಟಾಗಿ ಏನು ಕಲಿಸ್ಕೊಳ್ಬೇಕಾಗಿಲ್ಲ, ಪೂರ್ತಿ ತಣ್ಣಗಾದ್ಮೇಲೆ ಆರಿದ ಅನ್ನದ ಜೊತೆ ಕಲಿಸ್ಬೇಕು ಇದನ್ನು. ಈಗ ಇದು ಆಲ್ಮೋಸ್ಟ್ ಆಗಿದೆ, ಹಾಗಾಗಿ ಸ್ಟವ್ ಆರಿಸಿ ನಾನು ತಣ್ಣಗಾಗಕ್ಕೆ ಬಿಟ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಹೊತ್ತು ತಣ್ಣಗೆ ಆದಮೇಲೆ ಈಗ ಆರಿರೋ ಅನ್ನ ಏನಿರುತ್ತೆ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಕಾಯಿ ಸಾಸಿವೆ ಅನ್ನ ರೆಡಿಯಾಗಿ ಹೋಗುತ್ತೆ. ಇದನ್ನು ಲಂಚ್ ಬಾಕ್ಸ್ಗೆ ಹಾಕಿ ಕಳ್ಸೋಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅರ್ಜೆಂಟಲ್ಲಿ ಮಾಡ್ಕೊಳ್ಬೇಕು, ಎಲ್ಲೋ ಹೋಗ್ತಾ ಇದ್ದೀವಿ ಅಂದಾಗ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಏನೇ ಆದರೂ ರುಚಿಯಾಗಿರುತ್ತೆ ಇದು. ಇದಕ್ಕೆ ಮೇಯ್ನಾಗಿ ಕಡಲೆ ಬೀಜದ ಎಣ್ಣೆ ಹಾಕ್ಕೊಳ್ಬೇಕು, ಆವಾಗಲೇ ರುಚಿ ಜಾಸ್ತಿ. ಈಗ ಕಲ್ಸ್ಕೊತಾ ಇದ್ದೀನಿ ನಾನು. ಚಮಚದಲ್ಲಿ ಅಥವಾ ಸೌಟಲ್ಲಿ ಕಲಿಸ್ಕೊಳ್ಳೋದಕ್ಕಿಂತ ಕೈಯಲ್ಲಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಕೂಡ್ಬೋದು ಆ್ಯಂಡ್ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳಿ ಕೈಯಲ್ಲೇ ಒಂದು ಸ್ವಲ್ಪ ನೀಟಾಗಿ ಬೆರೆಸ್ಕೊಳ್ತಾ ಇದ್ದೀನಿ. Because ಬಿಸಿನೂ ಏನಿಲ್ಲ, ಹಾಗಾಗಿ ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಒಂದು ಸ್ವಲ್ಪ ಕಮ್ಮಿನೇ ಇರುತ್ತೆ, because ನಾವು ಎಣ್ಣೆಲಿ ಹುರ್ಕೋಬೇಕಾದ್ರೆ ಸ್ವಲ್ಪನೇ ಹಾಕಿರ್ತೀವಿ. ಈ ಸಮಯದಲ್ಲಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೂಡ್ಕೋಬೇಕು. ಚೆನ್ನಾಗಿ ಕೂಡಿದ್ರೆ ಆ ಕಾಯಿ ಸಾಸಿವೆನ ರೆಡಿ ಆಗೋಗುತ್ತೆ. ಇದೇನು ಗೊತ್ತಾ, ನೀವು ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಮಾಡಿ ಒಂದು ಗಂಟೆ ಎರಡು ಗಂಟೆಗಳ ಕಾಲ ಬಿಟ್ಟು ತಿಂದರೆ ಆ ಮಸಾಲೆ ಎಲ್ಲ ಅನ್ನಕ್ಕೆ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಆವಾಗ ತಿನ್ನೋಕೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಮಾಡಿ ನೋಡಿ ನೀವುಗಳು ಒಂದು ಸಲ ಮನೆಯಲ್ಲಿ, ಇಲ್ಲ ಮಕ್ಕಳು ಲಂಚ್ ಬಾಕ್ಸ್ಗೆ ಅಥವಾ ನೀವು ಆಫೀಸ್ಗೆ ಹೋಗೋರಾಗಿದ್ದರೆ ಲಂಚ್ ಬಾಕ್ಸಿಗೆ ತಗೊಂಡು ಹೋಗೋ ಥರ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಕಾಯಿ ಸಾಸಿವೆನ ಮುಗೀತು. ಈಗ ಪನ್ನೀರ್ ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಒಂದು ಕಾವಲಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಪನ್ನೀರ್ ಏನು ನೆನೆಸಿಟ್ಕೊಂಡಿದ್ವಲ್ಲ ಮೊಸರು ಅದೆಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಿ ಈಗ ಪ್ಯಾನ್ ಮೇಲೆ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಬಿಟ್ರೆ ಒಂದು ಸ್ವಲ್ಪ ರೋಸ್ಟ್ ಆಗುತ್ತೆ ಪನ್ನೀರ್ ಆ ಈಚೆ ಕಡೆ ಲೇಯರೆಲ್ಲ. ಅಲ್ಲಿವರೆಗೂ ಹುರ್ಕೊಂಡ್ಬಿಟ್ರೆ ಪನ್ನೀರ್ ಫ್ರೈ ಅಥವಾ ಪನ್ನೀರ್ ಟಿಕ್ಕಿ ಟಿಕ್ಕಾ ಮಸಾಲ ಯಾವುದಾದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ಈ ನಾರ್ಮಲ್ ಪ್ಯಾನ್ಗಿಂತ ಒಂದು ಸ್ವಲ್ಪ ಗ್ರಿಲ್ ಪ್ಯಾನ್ ಬರುತ್ತೆ ನೋಡಿ, ಅದ್ರ ಮೇಲೆ ಫ್ರೈ ಮಾಡಿಕೊಂಡ್ರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಮ್ಮನೇಲಿ ಗ್ರಿಲ್ ಪ್ಯಾನ್ ಇಲ್ಲ, ಹಾಗಾಗಿ ನಾನು ಇದ್ರ ಮೇಲೆ ಫ್ರೈ ಮಾಡ್ಕೊಳ್ತೀನಿ ಪ್ರತಿ ಸಲಿನೂ. ಈಗ ಫೈನಲಿ ಲಾಸ್ಟಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಒಗ್ಗರಣೆ ಹಾಕ್ಕೋಬೇಕಾದ್ರೆ ವೀಡಿಯೋ ಮಾಡ್ತಿದ್ದೀನಿ ಅಂತ ಆನ್ ಮಾಡಿಟ್ಕೊಂಡಿದ್ದೆ, ಬಟ್ ಅದು ವೀಡಿಯೋನೇ ಆಗಿಲ್ಲ. ಸೊ ಕಡೆಯಲ್ಲಿ ಇಷ್ಟೇ ಆಗಿದೆ ಅನ್ನೋದು ಮಾತ್ರ ನೋಡಿದೆ. ಬಟ್ ಎನಿವೇಸ್, ಇದು ಮಾಮೂಲಿ ನೀವು ಪಲ್ಯಕ್ಕೆ ಹೇಗೆ ಒಗ್ಗರಣೆ ಹಾಕ್ತೀರಾ, ಸಾಸಿವೆ, ಕಡಲೆಬೇಳೆ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವು ಇಷ್ಟು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಈರುಳ್ಳಿ ಪೂರ್ತಿ ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ಬೇಯಿಸಿಟ್ಕೊಂಡಿರ್ತೀವಲ್ಲ ತರಕಾರಿ, ಅದನ್ನು ಹಾಕಿ ಕಡೆಯಲ್ಲಿ ಕಾಯಿ ತುರಿ ಹಾಕಿ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಕೊಂಬಿಟ್ರೆ ಪಲ್ಯ. ಇದು ಮಾಮೂಲಿ ಹೇಗೆ ಪಲ್ಯ ಮಾಡ್ತೀವೋ ಅದೇ ಥರನೇ, ವಿಶೇಷವಾಗಿ ಏನೂ ಇಲ್ಲ. ಆದರೆ ಎಲ್ಲ ತರಕಾರಿ ಹಾಕಿರ್ತೀವಲ್ವ, ಎಲ್ಲದರ ರುಚಿ ಬೆರ್ತಿರುತ್ತೆ. ಸೊ ಹಾಗಾಗಿ ರುಚಿ ಚೆನ್ನಾಗಿರುತ್ತೆ. ಏನಂತಂದರೆ ಈರುಳ್ಳಿನ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕು. ಅದಾದಮೇಲೆ ಕಾಯಿ ತುರಿ ಹಾಕಿದ್ಮೇಲೂ ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ಕಾಯಿ ತುರಿ ಎಷ್ಟು ಬಾಡಿಸ್ತೀವೋ ಕಾಯಿ ತುರಿ ಹಾಕಿದ್ಮೇಲೆ ಪಲ್ಯ ಅಷ್ಟು ರುಚಿಯಾಗಿರುತ್ತೆ.
ಅಡುಗೆ ಎಲ್ಲ ಮುಗೀತು. ಅಪ್ಪ ಅಡುಗೆ ಮಾಡಿ ಮುಗಿಸ್ ಅಡುಗೆ ಮಾಡಿ ಮುಗಿಸ್ಬಿಟ್ರೆ ಒಂಥರ ಸಮಾಧಾನ. ಮಾಡಿದ ತಕ್ಷಣ ಊಟ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದಾದಮೇಲೆ ಊಟ, ಇವಾಗ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಊಟ ಮಾಡಿ ಅದಾದಮೇಲೆ ರೆಡಿಯಾಗಿ ಮಾಲ್ಗೆ ಹೋಗಬೇಕು. ಸಮನ್ವಿನೂ ಏನೋ ಒಂದು ಇಷ್ಟುದ್ದ ಲಿಸ್ಟ್ ಹಾಕೊಂಡ್ಬಿಟ್ಟಿದ್ದಾಳೆ ಮಾಲಲ್ಲಿ ಏನೇನು ತಗೊಳ್ಬೇಕು ಅಂತ ಹೇಳಿ. ಸೊ ಅವಳದು ನಂದು ಎಲ್ಲ ಒಟ್ಟಿಗೆ ಹೋಗಿ ಪ್ರತಿಯೊಂದು ಶಾಪಿಂಗ್ ಇವತ್ತು ಮುಗಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಕಳೆದ ವಿಡಿಯೋ ಅದಲ್ಲದೆ ಸುಮಾರು ಕಮೆಂಟ್ಸಲ್ಲಿ ಸ್ವಲ್ಪ ಜನ ಕೇಳ್ತಾ ಇದ್ರಿ, ಎಷ್ಟನೇ ತಿಂಗಳು ನಡೀತಾ ಇದೆ ಅಂತ. ಆರು ತಿಂಗಳು ಈಗ ಇನ್ನೇನು ಮುಗೀತಾ ಬರುತ್ತೆ, ಇನ್ನೊಂದು ಎರಡು ಮೂರು ದಿವಸದಲ್ಲೇ ಏಳನೇ ತಿಂಗಳು ಶುರು ಆಗುತ್ತೆ. So almost second
ಸೆಕೆಂಡ್ ಟ್ರೈಮಿಸ್ಟರ್ ಮುಗಿಯುತ್ತೆ. ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಥರ್ಡ್ ಟ್ರೈಮಿಸ್ಟರ್ ಎಂಟರ್ ಆಗ್ತೀನಿ. ಹಾಂ, ಮತ್ತೊಂದು ಇದು ಕೇಳ್ತಾ ಇದ್ರಿ ಎಲ್ಲರೂ, ಎಲ್ಲರೂ ಅಲ್ಲ, ನನ್ನೊಬ್ಬರು regular viewer, skin care routine ಬಗ್ಗೆ ತಿಳಿಸಿ ಅಂತ ಹೇಳಿ. ಆ್ಯಕ್ಚುಲಿ ಏನು ಗೊತ್ತಾ, ಈಗ ಎಸ್ಪೆಷಲಿ ನಂದು ಪ್ರೆಗ್ನೆನ್ಸಿ ಪ್ರೆಗ್ನೆಂಟ್ ಆದಾಗಿಂದನೂ ನಾನು ಸ್ಕಿನ್ ಬಗ್ಗೆ ಯಾವುದೇ ಕೇರೇ ತಗೊಂಡಿಲ್ಲ. ತುಂಬ ಸೋಂಬೇರಿ ಆಗ್ಬಿಟ್ಟಿದ್ದೀನಿ. ಅಂದರೆ ಏನು ಗೊತ್ತಾ, ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತಿಲ್ಲ ಒಂದು, ಇನ್ನೊಂದು ಇರೋ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡ್ರೆ ಸಾಕಪ್ಪ ಅಂತ ಅನಿಸ್ಬಿಡ್ತಾ ಇದೆ. ಹಾಗಾಗಿ ವಿಶೇಷವಾಗಿ ಏನೋ ಸ್ಕಿನ್ ಕೇರ್ ಮಾಡ್ಕೊಳ್ತಿದ್ದೀನಿ ಆ ಥರ ಏನಿಲ್ಲ. ನಾರ್ಮಲಾಗಿ ನಾನು ಏನು ನಾರ್ಮಲ್ ಕ್ರೀಮ್ಸ್ ಯೂಸ್ ಮಾಡ್ತೀನಿ, ಅದೇ ಲ್ಯಾಕ್ಮಿ ಪರ್ಫೆಕ್ಟ್ ರೇಡಿಯನ್ಸ್ ನಾನೇನು ಹೇಳಿದ್ದೆ ಅದನ್ನೇ ನಾನು ಉಪಯೋಗಿಸೋದು. ಮುಖ ತೊಳೆದು ಅದೊಂದು ಕ್ರೀಮ್ ಹಚ್ಬಿಟ್ರೆ ಮತ್ತೇನು ಮೇಕಪ್ ಅಂತ ಹೇಳಿ ಅಥವಾ ಸ್ಕಿನ್ಗಾಗಿ ಎಕ್ಸ್ಟ್ರಾ ಏನೋ ಒಂದು ಹಚ್ಕೊಳ್ತಾ ಇದ್ದೀನಿ ಆ ಥರ ಏನಿಲ್ಲ. ಮುಂಚೆ ಆದರೂ ಸುಮಾರು ಅದು ಹೋಮ್ ರೆಮಿಡೀಸ್ ಆಗಿರ್ಬೋದು, ಇಲ್ಲ ಫೇಸ್ ಪ್ಯಾಕ್ ಆಗಿರ್ಬೋದು, ಅದೆಲ್ಲ ಮಾಡ್ಕೊಳ್ತಿದ್ದೆ. ಈಗ ಆಲ್ಮೋಸ್ಟ್ ಒಂದು ಆರು ತಿಂಗಳಿನಂತೂ ಖಂಡಿತ ನಾನು ಏನೂ ಮಾಡ್ಕೊಳ್ತಾ ಇಲ್ಲ. ಆ್ಯಂಡ್ ಮಾಡ್ಕೊಳ್ಳೋಕ್ಕೂ ಸಮಯ ಆಗ್ತಿಲ್ಲ. ಸಮಯ ಇದ್ರೂ ಅದೊಂದು ಪೇಷನ್ಸ್ ಇಲ್ಲ, ಅಯ್ಯೋ ಬಿಡು ಅನ್ನೋ ಥರ ಆಗ್ಬಿಟ್ಟಿದೆ. ಆದರೆ ನ್ಯಾಚುರಲ್ ಗ್ಲೋನೇ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ, because ಪ್ರೆಗ್ನೆನ್ಸಿನಲ್ಲಿ ಅದು ಸ್ವಲ್ಪ ಗ್ಲೋ ಬಂದೇ ಬರುತ್ತಲ್ವ, ಸೊ ಮೇ ಬಿ ಅದು ನಿಮಗೆ ರಿಫ್ಲೆಕ್ಟ್ ಆಗ್ತಿರಬಹುದೇ ಹೊರತು ನಾನು ಎಕ್ಸ್ಟ್ರಾ ಸ್ಕಿನ್ ಕೇರ್ ರೊಟೀನ್ ಅಂತ ಸದ್ಯಕ್ಕೆ ಏನೂ ಫಾಲೋ ಮಾಡ್ತಾ ಇಲ್ಲ. ಆದರೆ ಏನು ಗೊತ್ತಾ, ನಾನೊಂದು ಬಾತಿಂಗ್ ಪೌಡರ್ ಯೂಸ್ ಮಾಡ್ತೀನಿ, ಹರ್ಬಲ್ ಬಾತ್ ಪೌಡರು. ಸೊ ಅದನ್ನು ಪ್ರತಿದಿನ ಉಪಯೋಗಿಸ್ತೀನಿ. ಅದು ಸದ್ಯಕ್ಕೆ ಖಾಲಿ ಆಗಿಲ್ಲ, ಇನ್ನೂ ಸ್ವಲ್ಪ ಇದೆ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಯಾವಾಗಲಾದರೂ ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಇಲ್ಲ ಅಟ್ಲೀಸ್ಟ್ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಬಾತಿಂಗ್ ಪೌಡರ್ ಮಾಡೋದಕ್ಕೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಟ್ ಅದರ್ವೈಸ್ ಸ್ಪೆಸಿಫಿಕ್ ಆಗಿ ಸ್ಕಿನ್ ಕೇರ್ ಅಂತ ಏನಾದರೂ ನೀವು ಕೇಳಿದ್ರೆ ಸದ್ಯಕ್ಕಂತೂ ಯಾವುದೇ ಸ್ಕಿನ್ ಕೇರ್ ಆಗಲಿ ಅಥವಾ ಫೇಸ್ ಪ್ಯಾಕ್ ಆಗಲಿ ಏನೂ ಉಪಯೋಗಿಸ್ತಾ ಇಲ್ಲ ನಾನು. ಆ್ಯಂಡ್ ಫೈನಲಿ ಊಟ ಎಲ್ಲ ಮುಗಿಸಿ ಮಾಲಿಗೆ ಹೊರಟಿದ್ದೀವಿ. ಆಚೆ ವೆದರ್ ನೋಡ್ತಾ ಇದ್ದರೆ ಎಲ್ಲೋ ಹೋಗ್ಬೇಕಂತಲೇ ಅನ್ನಿಸ್ತಾ ಇಲ್ಲ, ಒಂಥರ ಕೂಲಾಗಿ ಚೆನ್ನಾಗಿದೆ, ತಂಪಾಗಿದೆ. ಅಯ್ಯೋ ಮನೇಲೇ ಆರಾಮಾಗಿ ಮಾತಾಡಿಕೊಂಡು ಕಾಫಿ ಗಿಫಿ ಕುಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದಲ್ಲ ಅಂತಲೂ ಅನ್ನಿಸ್ತಾ ಇತ್ತು. ಆದರೆ ಹೋಗಲೇಬೇಕಾಗಿತ್ತು, ಬರ್ಡೇ ಇದೇ ವಾರ ಇರೋದ್ರಿಂದ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಹೊರಟಿದ್ದೀವಿ. ನಾನು ಈ ಸಲ ಜಾಸ್ತಿ ಬಟ್ಟೆಗಳು ತಗೊಳ್ಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಜಾನು ಬರ್ಡೇ ಅಲ್ವಾ, ಹಾಗೆಲ್ಲ ಏನಿಲ್ಲ, ನಾನು ಕೊಡಿಸ್ತೀನಿ, ತಗೊಳ್ತಾ ಇರಬೇಕು ಅಂತ ಹೇಳ್ತಾ ಇದ್ದೆ. Because ನನಗೇನು ಕನ್ಸರ್ನ್ ಅಂದರೆ ಈಗ ಒಂದು ಮೂರು ತಿಂಗಳು ಸ್ವಲ್ಪ ಸೈಜ್ ದೊಡ್ಡದಿರೋದೇ ತಗೊಳ್ಬೇಕಾಗತ್ತೆ. ಮತ್ತು ಅದಾದಮೇಲೆ ಡೆಲಿವರಿ ಎಲ್ಲ ಆದಮೇಲೆ ಮತ್ತು ಈ ಕುರ್ತಾಸ್ ಆಗಿರ್ಬೋದು ಅಥವಾ ಡ್ರೆಸ್ ಏನೇ ತಗೊಂಡಿರ್ತೀವಿ ಅಷ್ಟು ಉಪಯೋಗಿಸೋದಿಲ್ಲ. ಆ್ಯಂಡ್ ಫೀಡಿಂಗ್ ಇರಬೇಕಾದ್ರೆ ಫೀಡಿಂಗ್ ಕುರ್ತಾಸ್ ಅಂತಲೇ ಬೇರೆ ಶಾಪ್ ಮಾಡ್ತೀವಿ. ಹಾಗಾಗಿ ಹೆಚ್ಚಿಗೆ ಇವಾಗ ಬಟ್ಟೆಗಳು ತಗೊಳ್ಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೂ ಸ್ವಲ್ಪ ಬಟ್ಟೆಗಳು ತಗೊಳ್ಳೆ ತಗೊಂಡೆ ತಗೊಂಡೆ ನೋಡಿದ್ದೆಲ್ಲ ಇಷ್ಟ ಆಯಿತು. ಮತ್ತು ಕುರ್ತಾ ಸೆಟ್ಸ್ ಬರುತ್ತೆ ನೋಡಿ, ಪೈಜಾಮ ಅದೆಲ್ಲ ಇರೋದು ತೊಗೊಳಕ್ಕೆ ನಂಗೆ ಇಷ್ಟ ಇಲ್ಲ. ನಂಗೆ ಅದ್ರಲ್ಲಿ ಪೈಜಾಮ ಅಂತೂ ಇಷ್ಟನೇ ಆಗಲ್ಲ ಕುರ್ತಾ ಸೆಟ್ಟಲ್ಲಿ ಬರೋದು. ನಾನು ಯೂಶ್ವಲಿ ಲೆಗ್ಗಿನ್ಸೇ ಪ್ರಿಫರ್ ಮಾಡ್ತೀನಿ, ಅದಕ್ಕಿಂತ ಕಂಫರ್ಟಬಲ್ ಅನಿಸುತ್ತೆ, ಅದಕ್ಕೋಸ್ಕರ. ಸೊ ಬರ್ಡೇ ಶಾಪಿಂಗ್ ಅಂತ ಕರ್ಕೊಂಡು ಬಂದಿದ್ದೀನಿ, ಏನು ಬೇಕೋ ಏನು ಇಷ್ಟ ಆಗುತ್ತೋ ತಗೋ ಅಂತ ಹೇಳಿದ್ದ ಜಾನು. ಹಾಗಾಗಿ ಇಷ್ಟ ಆಗಿದ್ದು ಕೆಲವು ಕುರ್ತಾಸು ಅದೆಲ್ಲ ತಗೊಂಡೆ ನಾನು.
ಒಂದೆರಡು ಮಾತ್ರ ಪಾರ್ಟಿ ವೇರ್ ಕುರ್ತಾಸು ತುಂಬಾ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಅದೆರಡು ಸ್ವಲ್ಪ ಗ್ರ್ಯಾಂಡಾಗಿರೋದೇ ತೊಗೊಂಡೆ. ಇವಾಗಿಲ್ಲದೆ ಅಂದ್ರೇನು ಮುಂದೆ ಡೆಲಿವರಿ ಎಲ್ಲ ಆದಮೇಲೂ ಕೂಡ ಅದು ಸೈಜ್ ಆಲ್ಟರ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಬೋದು. ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ತೊಗೊಂಡೆ. ಮಿಕ್ಕಿದೆಲ್ಲ ನಾರ್ಮಲ್ ಡೈಲಿ ವೇರ್ ಅಂಥದ್ದು ಮಾತ್ರ ತೊಗೊಂಡೆ. ಜೊತೆಗೆ ಸಮನ್ವಿ ಕೂಡ ಕೆಲವು ಅವಳಿಗೆ ಬೇಕಾಗಿದ್ದ ವಸ್ತುಗಳು, ಕ್ಲಿಪ್ಸು ಮತ್ತು ಬ್ಯಾಂಡು, ಅದಾದಮೇಲೆ ಚಪ್ಪಲು, ಆಮೇಲೆ ಇನ್ನೇನು ಲಿಪ್ ಬಾಮ್ ಬೇಕು ಅಂತ ಹೇಳಿ ಹಠ ಮಾಡಿ ಅದೊಂದು ತೊಗೊಂಡ್ಲು. ಸೊ ಶಾಪಿಂಗ್ ಎಲ್ಲ ಮುಗಿಸಿ ಕಾಫಿ ಕುಡಿದು ಅದಾದಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಇಲ್ಲಿ ಕಾಫಿಗೆ ಕುಡಿಯೋಣ ಅಂತ ಬಂದ್ವಿ. ಸೊ ಬಟ್ಟೆ ಎಲ್ಲ ಶಾಪ್ ಮಾಡಿ ಆದಮೇಲೆ ಮತ್ತೆ ಸ್ವಲ್ಪ ಮನೆಗೆ ಸ್ವಲ್ಪ ಗ್ರಾಸರೀಸು ಅದು ಇದು ಬೇಕಾಗಿತ್ತು. ಹೇಗಿದ್ರೂ ಹೋಗಿದ್ದಲ್ಲ, ನಾನು ಯೂಶ್ವಲಿ ಗ್ರಾಸರೀಸ್ ಎಲ್ಲ ಇದರ್ ಬಿಗ್ ಬಾಸ್ಕೆಟಲ್ಲಿ ತೊಗೊಳ್ತೀನಿ. ಅದು ತಪ್ಪಿದ್ರೆ ಮಾಲ್ ಬಂದಿದ್ದಾಗ ಸ್ಪಾರಲ್ಲಿ ಚೆನ್ನಾಗಿ ಸಿಗುತ್ತೆ, ಸೊ ಅಲ್ಲಿಂದ ತೊಗೊಂಡು ಹೋಗ್ಬಿಡ್ತೀನಿ. ಸೊ ಹೇಗಿದ್ರೂ ಬಂದಿದ್ವಲ್ಲ, ಇಲ್ಲೇ ತೊಗೊಂಡು ಹೋಗೋಣ ಅಂತ ಹೇಳಿ ಸ್ಪಾರಲ್ಲಿ ಮನೆಗೆ ಬೇಕಾಗಿದ್ದ ಸಾಮಾನು ಎಲ್ಲ ತೊಗೊಂಡು ಹೋಗೋಣ ಅಂತ ಮೊದಲು ಅದಕ್ಕೆ ಮುಂಚೆ ಕಾಫಿ ಕುಡ್ಬಿಡೋಣ ಅಂತ ಹೇಳಿ. ಇನ್ನೊಂದೇನಾಗುತ್ತೆ, ಇವಾಗ ನನಗೆ ಜಾಸ್ತಿ ನಡೆದಾಡಿದ್ರೆ, ಜಾಸ್ತಿ ಹೊತ್ತು ನಿಂತಿದ್ರೆ ತುಂಬ ಸುಸ್ತು, ಬೆನ್ನೋವು ಬರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಆದಂಗೂ ಆಗುತ್ತೆ, ಹಾಗೆ ಕಾಫಿ ಕುಡ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋಗಿ ಮಿಕ್ಕಿದೆಲ್ಲ ಶಾಪ್ ಮಾಡಿಕೊಂಡು ಇನ್ನೇನು ಮನೆಗೆ ಹೊರಟಾಗ ಅಲ್ಲಿ ಐಸ್ ಕ್ರೀಮ್ ಇತ್ತು, ಆ ಟರ್ಕಿಶ್ ಐಸ್ ಕ್ರೀಮ್ ಬರುತ್ತಲ್ಲ, ಮಕ್ಕಳಿಗೆ ಆಟ ಆಡಿಸಿ ಕೊಡ್ತಾರಲ್ಲ ಆ ಥರದ್ದು. ನಾವು ಸಮನ್ವಿಗೆ ಹೇಳಿದ್ವಿ, ನಿನ್ನ ಇಸ್ಕೊಳ್ಳಲ್ಲ, ನಾರ್ಮಲ್ ಕಪ್ ಐಸ್ ಕ್ರೀಮ್ ತಗೋ, ಕೋನ್ ಬೇಡ ಅಂತ. ಇಲ್ಲ ನಂಗೆ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಸೊ ಅವ್ರು ಅಷ್ಟು ತುಂಬ ಆಟ ಆಡಿಸ್ತಾರೆ ಅವ್ರು, ಚೆನ್ನಾಗಿರುತ್ತೆ ನಮ್ಗಳಿಗೆ ದೊಡ್ಡವ್ರಿಗೆ ನೋಡೋಕೆ ಚೆನ್ನಾಗಿರುತ್ತೆ. ಮಕ್ಳುಗಳು ಸಮನ್ವಿ ಇನ್ಫ್ಯಾಕ್ಟ್ ಇರಿಟೇಟ್ ಆಗಿಬಿಟ್ಲು ಅಥವಾ ಅವಳಿಗೆ ಭಯ ಆಯಿತೋ ಗೊತ್ತಿಲ್ಲ, ಅರ್ಧದಲ್ಲೇ ಓಡಿ ಓಡಿ ಬರ್ತಾಯಿದ್ಲು. ಬಟ್ ನಮಗೆ ಅದನ್ನು ನೋಡೋದಕ್ಕೆ ತುಂಬ ಮಜವಾಗಿರುತ್ತೆ. ತುಂಬ ಆಟ ಆಡಿಸ್ತಾರೆ. ಇನ್ಫ್ಯಾಕ್ಟ್ ನಾನು ಸ್ವಲ್ಪ ದೊಡ್ಡ ಮಕ್ಕಳಾದರೆ ಎಷ್ಟೋ ತನಕ ಆಟ ಆಡಿಸ್ತಾನೆ ಇರ್ತಾರೆ, ನಮಗೆ ನೋಡೋಕೆ ಚೆನ್ನಾಗಿರುತ್ತೆ. ಬಟ್ ಸಮನ್ವಿ ಅಷ್ಟು ಎಂಜಾಯ್ ಮಾಡಿಲ್ಲ ನೋಡಿ, ಅವ್ರು ಆಟ ಆಡಿಸ್ತಿರ್ಬೇಕಾದ್ರೆ ಕೈಗೆ ಒಂದು ಸ್ವಲ್ಪ ಐಸ್ ಕ್ರೀಮ್ ಆಯಿತು ಅಂತ ಅನಿಸುತ್ತೆ, ಅದನ್ನೇ ನೆಕ್ಕೊಳ್ತಾ ಇದ್ದಾಳೆ. ಮತ್ತು ಅವಳಿಗೆ ಭಯ ಆಗ್ತಿದೆ, ಅಮ್ಮ ಅಮ್ಮ ಅಂತ ಕರೀತಾ ಇದ್ದಾಳೆ. ಸೊ ಫೈನಲಿ ಐಸ್ ಕ್ರೀಮ್ ಅವಳಿಗೆ ಕೊಟ್ಟರು. ಆಮೇಲೆ ಅವಳಿಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಅವ್ನು ನನಗೆ ಮಾತ್ರ ಈ ಥರ ಕೊಟ್ಟರು, ಬೇರೆ ಮಕ್ಕಳಿಗೆಲ್ಲ ಚೆನ್ನಾಗಿ ಕೊಟ್ಟರು ಅಂತ ಕಂಪ್ಲೇಂಟ್ ಮಾಡ್ತಾಯಿದ್ಲು. ಸೊ ಹೀಗಿತ್ತು ಇವತ್ತು ನಮ್ಮ ಇಡೀ ದಿನ. ಶಾಪಿಂಗ್ ಎಲ್ಲ ಮುಗಿಸಿ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಏನೇನು ತಗೊಂಡೆ ಅಂತ ಈ ವ್ಲಾಗಲ್ಲಿ ನಾನು ತೋರಿಸ್ತಾ ಇಲ್ಲ ನಿಮಗೆ. ಮೇ ಬಿ ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಕುರ್ತಾ ಕಲೆಕ್ಷನು ಮತ್ತು ಹೊಸ ಡ್ರೆಸ್ ಏನೇನು ತಗೊಂಡೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. So that's all for today. ಅಂದ್ಕೊಳ್ತೀನಿ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದರೆ ಲೈಕ್ ಮಾಡಿ, ಮತ್ತು ಹೇಗೆ ಅನಿಸ್ತು ಅಂತ ತಿಳಿಸಿ, ಸರಿನಾ? ಸರಿ, ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. Until then take care, bye.